ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಕುಕ್ಕಿಂಗ್ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಸಖತ್ ಟೇಸ್ಟಿ ಹಾಗೂ ಸೂಪರ್ ಸಾಫ್ಟಾಗಿರೋ ಒಂದು ರಾಗಿ ರೊಟ್ಟಿ ಹಾಗೂ ಹೆಲ್ದಿಯಾಗಿರೋ ಒಂದು ದಂಟಿನ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಾದರೆ ಇದು ಯಾವ ಥರ ಮಾಡೋದು ಅಂತ ಒಂದು ಸಲ ಎಲ್ಲ ಡೀಟೇಲಾಗಿ ನೋಡ್ಕೊಂಡು ಬಂದುಬಿಡೋಣ. ನಾನಿಲ್ಲಿ ಸೊಪ್ಪಿನ ಪಲ್ಯ ಮಾಡೋದಕ್ಕೋಸ್ಕರ ದಂಟಿನ ಸೊಪ್ಪು ಒಂದು ಕಟ್ನಷ್ಟು ತೊಗೊಂಡಿದ್ದೀನಿ. ಈ ದಂಟಿನ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡು ನಾನು ಇವಾಗ ದಂಟಿನ ಸಮೇತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಳೆ ದಂಟು ಮಾತ್ರ ಹಾಕ್ಕೊಳ್ಬೇಕು, ಬಲ್ತಿರೋದನ್ನ ನಾವು ಬಿಸಾಕ್ಬಿಟ್ರೆ ಆಯಿತು. ನೋಡಿ, ನಾನಿವಾಗ ಸೊಪ್ಪೆಲ್ಲ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ದಂಟಿನ ಸೊಪ್ಪಿನಲ್ಲಿ ನಾರಿನಾಂಶ ಅಧಿಕವಾಗಿರುತ್ತೆ. ದಂಟಿನ ಸೊಪ್ಪು ಅಂತ ಅಲ್ಲ, ಎಲ್ಲ ಸೊಪ್ಪಿನಲ್ಲೂ ನಾರಿನಾಂಶ ತುಂಬ ಇರುತ್ತೆ. ಹಾಗಾಗಿ ನಾವು ಸೊಪ್ಪಿನ ಪಲ್ಯ ವಾರಕ್ಕೊಂದ್ಸಲ ಆದರೂ ನಾವು ಮಾಡ್ಕೊಂಡು ತಿಂತಾಯಿದ್ರೆ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ನೋಡಿ, ಸೊಪ್ಪೆಲ್ಲ ಚೆನ್ನಾಗಿ ತೊಳೆದು ಕಟ್ ಮಾಡಿ ಈ ಥರ ಸಣ್ಣಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಇವಾಗ ಬಾಣಲಿನ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಬಾಣಲಿ ಬಿಸಿಯಾಗಿದೆ, ಅದಕ್ಕೆ ನಾನು ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಆದರೆ ಸಾಕಾಗುತ್ತೆ. ನಂತರ ಸಾಸಿವೆ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಿನಷ್ಟು. ಸಾಸಿವೆ ಚಿಟಪಟ ಅಂದಿದ ನಂತರ ಕಡಲೆಬೇಳೆ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಟೇಬಲ್ ಸ್ಪೂನಿನಷ್ಟು. ಕಡಲೆಬೇಳೆ ಸೇರಿಸ್ಕೊಂಡಿದ ನಂತರ ಉದ್ದಿನಬೇಳೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಎರಡು ಕಂದು ಬಣ್ಣಕ್ಕೆ ಬರೋವರೆಗೂ ನಾವು ಚೆನ್ನಾಗಿ ಹುರ್ಕೊಳ್ಬೇಕು. ಕಡಲೆಬೇಳೆ ಉದ್ದಿನಬೇಳೆ ಎರಡು ಕಂದು ಬಣ್ಣಕ್ಕೆ ಬಂದ ನಂತರ ನಾನಿವಾಗ ಕೆಂಪು ಮೆಣಸಿನ್ಕಾಯಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಹಸಿ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ಬೋದು ನಿಮ್ಮ ಖಾರಕ್ಕೆ ಅನುಗುಣವಾಗಿ. ಮೆಣಸಿನ್ಕಾಯಿ ಕೂಡ ನಾನು ಎಣ್ಣೆಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಫ್ರೈ ಆಗಿದ ನಂತರ ನಾನಿವಾಗ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೂರು ಈರುಳ್ಳಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿನ ಸೇರಿಸ್ಕೊಳ್ತಾ ಇರೋದು. ಈರುಳ್ಳಿ ಕೂಡ ಫ್ರೈ ಆಗಬೇಕು. ಇಲ್ಲಿ ಈರುಳ್ಳಿ ತುಂಬ ಗೋಲ್ಡನ್ ಬ್ರೌನ್ ಆಗೋ ಥರ ಏನು ಫ್ರೈ ಆಗೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕಾಗುತ್ತೆ. ನೋಡಿ, ಈರುಳ್ಳಿ ಇವಾಗ ಸ್ವಲ್ಪ ಫ್ರೈ ಆಗಿದೆ. ನಾನಿವಾಗ ಒಂದು ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಟೊಮೊಟೊ ಕೂಡ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಟೊಮೊಟೊ ಎಲ್ಲನೂ ಚೆನ್ನಾಗಿ ಮೆತ್ತಗಾಗೋ ಥರ ಬೇಯಿಸ್ಕೊಳ್ಬೇಕಾಗತ್ತೆ. ಇಲ್ಲಿ ನೀವು ಕಡಲೆಬೇಳೆ ಉದ್ದಿನಬೇಳೆ ಒಗ್ಗರಣೆ ಹಾಕಿದ ನಂತರ ಬೆಳ್ಳುಳ್ಳಿ ಕೂಡ ಜಜ್ಜಿ ನೀವು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಬೆಳ್ಳುಳ್ಳಿ ಸೇರಿಸ್ಕೊಂಡಿಲ್ಲ. ಇವಾಗ ಟೊಮೊಟೊ ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆದಮೇಲೆ ನಾನಿವಾಗ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ನಲ್ಲ ದಂಟಿನ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಈ ಈರುಳ್ಳಿ ಒಗ್ಗರಣೆಗೆ ಸ್ವಲ್ಪ ದಂಟಿನ ಸೊಪ್ಪನ್ನ ಸೇರಿಸ್ಕೊಂಡು ಒಂದು ಸ್ವಲ್ಪ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಉಳಿದಿದ್ದ ದಂಟಿನ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಸೊಪ್ಪನ್ನ ಸೇರಿಸ್ಕೊಂಡಿದ ನಂತರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಇವಾಗ ಉಪ್ಪು ಸೇರಿಸ್ತಾ ಇಲ್ಲ, ಯಾಕಂದರೆ ಸೊಪ್ಪು ಜಾಸ್ತಿ ಇರುತ್ತೆ, ಅದು ಹೆಂಗಿದ್ರೂ ನಾವು ಸೊಪ್ಪು ಬಾಡಿಸಿದಾಗ ಅದು ಕಮ್ಮಿ ಆಗುತ್ತೆ. ಆವಾಗ ನಾವು ಉಪ್ಪು ಹಾಕ್ಕೊಂಡ್ರೆ, ನಾವು ಸೊಪ್ಪು ಜಾಸ್ತಿ ಇದೆ ಅಂದ್ಬಿಟ್ಟು ಉಪ್ಪು ಕೂಡ ಜಾಸ್ತಿ ಸೇರಿಸ್ಕೊಂಡ್ಬಿಡ್ತೀವಿ, ಆವಾಗ ಸೊಪ್ಪಿನ ಪಲ್ಯ ತುಂಬ ಉಪ್ಪಾಗ್ಬಿಡುತ್ತೆ. ಹಾಗಾಗಿ ಸೊಪ್ಪು ಸ್ವಲ್ಪ ಬಾಡಿದ ಮೇಲೆ ನಾವು ಉಪ್ಪನ್ನ ಸೇರಿಸಿದ್ರಾಯ್ತು. ಇವಾಗ ನಾನು ರಾಗಿ ರೊಟ್ಟಿ ಮಾಡೋದಕ್ಕೋಸ್ಕರ ಇನ್ನೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ನಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆ ನೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಈ ಸೊಪ್ಪಿನ ಪಲ್ಯಕ್ಕೂ ನಾನು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸೊಪ್ಪು ಕಡಿಮೆ ಆಗಿದೆ, ಸೊಪ್ಪು ಕೂಡ ಚೆನ್ನಾಗಿ ಬಾಡಿದೆ. ಇವಾಗ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಒಂದ್ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನಾವು ನೀರನ್ನ ಕುದಿಯೋಕ್ಕಿಟ್ಟಿದ್ವಲ್ವ ರಾಗಿ ರೊಟ್ಟಿಗೆ ಅಂತ, ನೋಡಿ ನೀರು ಕುದೀತಾ ಇದೆ. ನಾನಿವಾಗ ಎರಡು ಕಪ್ನಷ್ಟು ರಾಗಿ ಹಸಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಬೇಯಬೇಕಾಗತ್ತೆ. ಇವಾಗ ನಮ್ಮ ದಂಟಿನ ಸೊಪ್ಪು ಕೂಡ ಚೆನ್ನಾಗಿ ಬೆಂದಿದೆ. ನಾನಿವಾಗ ಕಾಯಿ ತುರಿನ ಉದುರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಹೆಚ್ಚಿಗೆ ಬೇಕು ಅನ್ನೋದಾದರೆ ಕಾಯಿ ತುರಿ ಹೆಚ್ಚಿಗೆ ಸೇರಿಸ್ಕೊಳ್ಬೋದು, ಕಡಿಮೆ ಬೇಕು ಅನ್ನೋದಾದರೆ ಕಮ್ಮಿ ಕೂಡ ಸೇರಿಸ್ಕೊಳ್ಬೋದು. ಈ ಸೊಪ್ಪಿನ ಪಲ್ಯಕ್ಕೆ ತೆಂಗಿನಕಾಯಿ ತುರಿ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಕಾಯಿ ತುರಿ ಹಾಕಿದ ನಂತರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗಲೇ ಒಂದು ಸಲ ಉಪ್ಪನ್ನ ಚೆಕ್ ಮಾಡ್ಕೊಳ್ಳಿ, ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಸೇರಿಸ್ಕೊಳ್ಳಿ. ನೋಡಿ, ನಮ್ಮ ಸೊಪ್ಪಿನ ಪಲ್ಯ ರೆಡಿ ಆಯಿತು. ನಾನು ಇವಾಗ ಇನ್ನೊಂದು ಚಿಕ್ಕ ಬಾಣಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ ಸೊಪ್ಪಿನ ಪಲ್ಯನ. ದಂಟಿನ ಸೊಪ್ಪು ಪ್ರೋಟೀನು, ಮಿನರಲ್ಸು, ವಿಟಮಿನ್ ಎ ಮತ್ತು ವಿಟಮಿನ್ ಸಿ, ಅಯನ್, ಪೊಟ್ಯಾಷಿಯಮ್ ಹಾಗೂ ಗಂಧಕವನ್ನು ಹೊಂದಿರುತ್ತೆ. ಹೆಚ್ಚು ನಾರಿನಾಂಶ ಹೊಂದಿರುವ ದಂಟಿನ ಸೊಪ್ಪಿನ ಪಲ್ಯ ಊಟದ ರುಚಿಯನ್ನು ಹೆಚ್ಚಿಸುತ್ತೆ ಮಾತ್ರ ಅಲ್ಲ, ಆರೋಗ್ಯಕ್ಕೂ ಹಿತಕರ. ದಂಟಿನ ಸೊಪ್ಪಿನ ಪಲ್ಯವನ್ನು ಬಿಸಿ ಬಿಸಿ ಅನ್ನದ ಜೊತೆಗೆ ಸ್ವಲ್ಪ ತುಪ್ಪ ಬೆರೆಸ್ಕೊಂಡು ತಿಂದ್ರಂತೂ ಇಲ್ಲದಂತೆ ಎರಡು ತುತ್ತು ಜಾಸ್ತಿ ಹೊಟ್ಟೆ ಒಳಗೆ ಇಳಿಯುತ್ತೆ.
ಗೊತ್ತಿಲ್ಲ.
ಈ ಸೊಪ್ಪಿನಲ್ಲಿ ನಾರಿನಾಂಶ ಹೆಚ್ಚಾಗಿರೋದ್ರಿಂದ ಜೀರ್ಣಕ್ರಿಯೆ ಸರಾಗವಾಗಿ ನಡೆಯುತ್ತೆ. ದೇಹದ ಅತಿ ಉಷ್ಣತೆಯಿಂದ ಬಳಲ್ತಿರೋರು ದಂಟಿನ ಸೊಪ್ಪನ್ನು ಉಪಯೋಗಿಸೋದ್ರಿಂದ ದೇಹದ ಉಷ್ಣಾಂಶ ಕಡಿಮೆಯಾಗುತ್ತೆ. ದಂಟಿನ ಸೊಪ್ಪಿನಲ್ಲಿರುವ ನಾರಿನಾಂಶವು ಮಲಬದ್ಧತೆಗೆ ತುಂಬ ಒಳ್ಳೆಯ ಔಷಧಿ ಅಂತಲೇ ಹೇಳ್ಬೋದು. ತಿಳ್ಕೊಂಡ್ರಲ್ವಾ ಎಷ್ಟೊಂದು ದಂಟಿನ ಸೊಪ್ಪಲ್ಲಿ ಬೆನಿಫಿಟ್ಸ್ ಇದೆ ಅಂತ. ಸರಿ, ಹಾಗಾದರೆ ಇವಾಗ ನಾವು ರಾಗಿ ರೊಟ್ಟಿ ಕಡೆ ಬರೋಣ. ನಾನಿಲ್ಲಿ ಆವಾಗಲೇ ರಾಗಿ ರೊಟ್ಟಿ ಮಾಡೋದಕ್ಕೆ ಅಂತ ಬಿಸಿನೀರು, ಉಪ್ಪು ಮತ್ತು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೆ ಅಲ್ವಾ. ಇವಾಗ ಅದು ಒಂದು ಹತ್ತು ಒಂದು ಐದರಿಂದ ಹತ್ತು ನಿಮಿಷ ಆದಮೇಲೆ ಇದನ್ನ ಚೆನ್ನಾಗಿ ಮುದ್ದೆ ಕೋಲು ಅಥವಾ ಈ ಥರ ಯಾವುದಾದ್ರೂ ಒಂದು ವುಡನ್ ಸ್ಪೂನ್ ಇದ್ದರೆ ಅದ್ರ ಹಿಂದ್ಗಡೆ ಭಾಗದಿಂದ ನಾವು ಈ ಥರ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕು. ಹೆಚ್ಚಿಗೆ ನೀರು ಹಾಕೋ ಅವಶ್ಯಕತೆ ಏನಿರೋದಿಲ್ಲ. ಎಲ್ಲ ನೋಡಿ, ಎಲ್ಲ ನೀಟಾಗಿ ಅಷ್ಟೇ, ನಾನು ಎಷ್ಟು ನೀರು ಹಾಕಿದ್ನೋ ಅಷ್ಟರಲ್ಲೇ ಎಲ್ಲ ಅದು ಅಡ್ಜಸ್ಟ್ ಆಗಿದೆ. ನಾವು ಹೆಂಗೆ ರಾಗಿ ಮುದ್ದೆ ಮಾಡ್ಕೊಳ್ತೀವಲ್ವ ಅದೇ ಥರನೇ ಇದನ್ನು ಕೂಡ ಒಂದು ಐದರಿಂದ ಹತ್ತು ನಿಮಿಷ ನಾವು ಬೇಯಿಸ್ಕೊಂಡಿದ ನಂತರ ಈ ತಟ್ಟೆಗೆಲ್ಲನೂ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ.
ತುಂಬ ಬಿಸಿ ಇರೋದ್ರಿಂದ ನಾವೇನು ಮಾಡಬೇಕಂದ್ರೆ ಸ್ವಲ್ಪ ತಣ್ಣೀರನ್ನ ಕೈಗೆ ಹಾಕ್ಕೊಂಡು ನಾವು ಇದನ್ನ ಹಿಟ್ಟನ್ನ ಕಲಿಸ್ಕೊಳ್ಬೇಕಾಗುತ್ತೆ. ನೋಡಿ, ಸ್ವಲ್ಪ ತಣ್ಣೀರನ್ನ ಚಿಮುಕಿಸ್ಕೊಂಡು ನಾನಿವಾಗ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನಾವು ಈ ರಾಗಿ ಹಿಟ್ಟನ್ನ ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ. ಈ ರಾಗಿಯಿಂದ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಸ್ ಇದೆ. ಇದರಿಂದ ಮುದ್ದೆ ಮಾಡ್ಕೊಳ್ಬೋದು, ಅಥವಾ ರಾಗಿ ರೊಟ್ಟಿ ಮಾಡ್ಬೋದು, ಅಥವಾ ರಾಗಿ ದೋಸೆ ಮಾಡ್ಕೊಂಡು ತಿನ್ಬೋದು, ಅಥವಾ ರಾಗಿ ಗಂಜಿ ಅಥವಾ ಅಂಬ್ಲಿ ಕೂಡ ಮಾಡಿಕೊಂಡು ನಾವು ಕುಡಿಬೋದು. ಈ ರಾಗಿ ತಿನ್ನೋದ್ರಿಂದ ಡಯಾಬಿಟಿಕ್ ಪೇಷೆಂಟ್ಗೂ ಕೂಡ ತುಂಬ ಒಳ್ಳೆಯದು. ಹಾಗೆ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರ್ಗೂ ಕೂಡ ಇದು ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ಈ ರಾಗಿಯಲ್ಲಿ ಕಬ್ಬಿಣ, ಕ್ಯಾಲ್ಶಿಯಮ್ಮು, ಪ್ರೋಟೀನು ಮತ್ತು ಇತರ ಪ್ರಮುಖ ಖನಿಜಗಳಿಂದ ತುಂಬಿರುವ ಈ ಧಾನ್ಯ ದೇಹಕ್ಕೆ ತುಂಬ ಪ್ರಯೋಜನಕಾರಿಯಾಗಿದೆ. ನೋಡಿ, ನಾನಿಲ್ಲಿ ರಾಗಿ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆನ ಕೈಗೆ ಹಾಕ್ಕೊಂಡು ಮತ್ತೆ ಒಂದು ಸಲ ಎಲ್ಲ ನೀಟಾಗಿ ನಾದ್ಕೊಳ್ತಾ ಇದ್ದೀನಿ. ಒಂದು ಸಲ ಎಲ್ಲ ನೀಟಾಗಿ ನಾವು ನಾದ್ಕೊಂಡಿದ ನಂತರ ಇದನ್ನ ಉಂಡೆ ಮಾಡ್ಕೊಳ್ಬೇಕು. ನಾವು ಹೆಂಗೆ ಚಪಾತಿಗೆ ಉಂಡೆ ಮಾಡ್ಕೊಳ್ತೀವಲ್ಲ, ಸೇಮ್ ಅದೇ ಥರ ಉಂಡೆ ಮಾಡಿಕೊಂಡು ನಾವು ಲಟ್ಟಿಸ್ಕೊಂಡ್ರೆ ಆಯಿತು. ನೋಡಿ, ನಾನಿವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ತಗೊಂಡು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ರೊಟ್ಟಿ ಸೈಜು ಇನ್ನೂ ಚಿಕ್ಕದಾಗಿರಬೇಕು ಅನ್ನೋದಾದರೆ ಉಂಡೆ ಇನ್ನೂ ಸ್ವಲ್ಪ ಚಿಕ್ಕದಾಗೆ ತಗೊಳ್ಳಿ. ನನಗಿಲ್ಲಿ ನಾನು ಒಂದು ಗ್ಲಾಸು ನೀರಿಗೆ ಎರಡು ಕಪ್ನಷ್ಟು ರಾಗಿ ಹಿಟ್ಟು ಹಾಕ್ಕೊಂಡಿದ್ದಕ್ಕೆ ನನಗೊಂದು ಸುಮಾರು ಒಂದು ಆರು ಉಂಡೆನ ನಾನು ಮಾಡಿಕೊಂಡೆ. ನೋಡಿ, ಕೈಗೂ ಕೂಡ ಒಂದಿಷ್ಟು ಅಂಟುತ್ತಾ ಇಲ್ಲ, ಅಷ್ಟು ನೀಟಾಗಿ ಉಂಡೆಗಳಾಗ್ತಾಯಿದೆ.
ನಾನಿಲ್ಲಿ ಆರು ರಾಗಿ ರೊಟ್ಟಿ ಅಥವಾ ರಾಗಿ ಚಪಾತಿ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ.
ಇವಾಗ ಲಟ್ಟಿಸ್ಕೊಳ್ಳೋಣ. ನೋಡಿ, ನಾನಿವಾಗ ಚಪಾತಿ ಮಣೆ ಮೇಲೆ ಒಂದೊಂದು ಉಂಡೆನೂ ತಗೊಂಡು ಚೆನ್ನಾಗಿ ಈ ಥರ ಕೈಯಲ್ಲಿ ನಾದ್ಕೊಳ್ತಾ ಇದ್ದೀನಿ. ಈ ಥರ ನಾವು ಕೈಯಲ್ಲಿ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ
ಈ ಥರ ಮಾಡೋದ್ರಿಂದ ನಾವು ರೊಟ್ಟಿ ಲಟ್ಟಿಸ್ಕೊಳ್ಳುವಾಗ ಒಂದಿಷ್ಟು ಕಿತ್ತೋಗೋದಿಲ್ಲ. ಈ ಮೆಥಡು ತುಂಬ ಇಂಪಾರ್ಟೆಂಟು. ಒಂದೊಂದು ಉಂಡೆ ಮಾಡ್ಕೊಳ್ಳುವಾಗಲೂ ನಾವು ಇದೇ ಥರ ಕೈಯಿಂದ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ಆಮೇಲೆ ಚಪಾತಿ ಥರ ಲಟ್ಟಿಸ್ಕೊಳ್ಬೇಕಾಗತ್ತೆ.
ನೋಡಿ, ಇವಾಗ ನಾನು ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡಿದ್ದೀನಿ ಕೈಯಿಂದನೇ. ಇವಾಗ ಸ್ವಲ್ಪ ರಾಗಿ ಹಿಟ್ಟನ್ನ ಸ್ಪ್ರಿಂಕಲ್ ಮಾಡಿ ಸೇಮ್ ಚಪಾತಿನ ಯಾವ ಥರ ನಾವು ರೋಲ್ ಮಾಡ್ತೀವಿ ಅದೇ ಥರ ಲಟ್ಟಿಸ್ಕೊಂಡ್ರಾಯ್ತು. ಕೈಯಲ್ಲಿ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಿ ಆಮೇಲೆ ನಾವು ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ, ಎಷ್ಟು ನೀಟಾಗಿ ರೋಲ್ ಮಾಡ್ಕೊಳ್ಬೋದು ನಾವು ಈ ರಾಗಿ ರೊಟ್ಟಿನ. ಇದೆಲ್ಲ ಚಪಾತಿ ಥರ ಲಟ್ಟಿಸ್ಕೊಂಡಿದ ನಂತರ ಎಕ್ಸ್ಟ್ರಾ ಡಸ್ಟ್ ಇರುತ್ತಲ್ವ, ಅದನ್ನೆಲ್ಲ ಒಂದು ಸಲ ಕೈಯಿಂದ ಹಿಂಗೆ ಒದ್ರಿದ್ರೆ ಆಯಿತು. ಆಲ್ರೆಡಿ ತವನ ಸ್ಟವ್ ಮೇಲೆ ಇಟ್ಟಿದ್ದೆ, ತವ ಕಾದಿದೆ. ಇವಾಗ ರಾಗಿ ರೊಟ್ಟಿನ ತವ ಮೇಲೆ ಹಾಕ್ತಾಯಿದ್ದೀನಿ. ಅಷ್ಟರೊಳಗೆ ಇನ್ನೊಂದು ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮತ್ತೆ ತಿರ್ಗಾ ಒಂದು ಉಂಡೆ ತೊಗೊಂಡಿದ್ದೀನಿ.
ಕೈಯಿಂದ ನೀಟಾಗಿ ಈ ಥರ ಎಲ್ಲನೂ ನಾದ್ಕೊಳ್ಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ರೊಟ್ಟಿ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ.
ಇನ್ನು ಕೆಲವರು ರಾಗಿ ರೊಟ್ಟಿಗೆ ಗೋಧಿ ಹಿಟ್ಟು ಕೂಡ ಹಾಕ್ಕೊಳ್ತಾರೆ, ಆದರೆ ನಾನಿಲ್ಲಿ ಬರೀ ರಾಗಿ ಹಸಿಟ್ಟನ್ನ ಮಾತ್ರ ಬಳಸಿರೋದು. ನೋಡಿ, ಒಂದ್ಸಲ ಎಲ್ಲ ಚೆನ್ನಾಗಿ ಈ ಥರ ಮಾಡ್ಕೊಂಡ್ಮೇಲೆ ರಾಗಿ ಹಿಟ್ಟನ್ನ ಉದುರಿಸಿ ನಾವಿವಾಗ ಸೇಮ್ ಚಪಾತಿ ಹೆಂಗೆ ಮಾಡ್ಕೊಳ್ತೀವಿ ಅದೇ ಥರ ಲಟ್ಟಿಸ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ನೀಟಾಗಿ ಬರುತ್ತೆ, ಒಂದಿಷ್ಟು ಅಂಟ್ಕೊಳ್ಳೋದಿಲ್ಲ. ಇವಾಗ ನಾನಿಲ್ಲಿ ಆವಾಗಲೇ ರಾಗಿ ರೊಟ್ಟಿನ ನಾನು ತವ ಮೇಲೆ ಹಾಕಿದ್ನಲ್ಲ, ಅದನ್ನ ಇವಾಗ ಇನ್ನೊಂದು ಸೈಡ್ ತಿರುಗಿಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಕೂಡ. ನೋಡಿ, ನೀವು ನೋಡ್ತಾ ಇರ್ಬೋದು ಇಲ್ಲಿ ರಾಗಿ ರೊಟ್ಟಿ ಉಬ್ತಾ ಇರೋದನ್ನ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಇವಾಗ ಎರಡು ಸೈಡು ಬೆಂದಿದೆ. ತಿರ್ಗಾ ಒಂದು ಸಲ ತಿರುಗಿಸಿದ ಮೇಲೆ ನಾವು ತುಪ್ಪನ ಹಾಕ್ಕೊಳ್ಬೇಕು.
ನೋಡಿ, ನಾನಿವಾಗ ರೊಟ್ಟಿ ಮೇಲೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತುಪ್ಪನ ಒಂದು ಸೈಡ್ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ, ಇನ್ನೊಂದು ಸೈಡ್ ಹಾಕ್ಕೊಳ್ತಾ ಇಲ್ಲ. ಒಂದು ಸೈಡ್ ತುಪ್ಪ ಹಾಕಿದ ನಂತರ ನಾವು ಈ ರೊಟ್ಟಿನ ತೆಗೆದ್ರೆ ಬಿಸಿ ಬಿಸಿ ರುಚಿಯಾದ, ಸಾಫ್ಟಾದ, ಹೆಲ್ದಿಯಾದ ರಾಗಿ ರೊಟ್ಟಿ ರೆಡಿಯಾಗುತ್ತೆ.
ನೋಡಿ, ಸೂಪರ್ ಸಾಫ್ಟಾಗಿರೋ ನಮ್ಮ ರಾಗಿ ರೊಟ್ಟಿ ರೆಡಿ ಆಯಿತು. ನೋಡಿ, ನಾನು ಆವಾಗಲೇ ರಾಗಿ ರೊಟ್ಟಿನ ಲಟ್ಟಿಸ್ಕೊಂಡಿದ್ನಲ್ಲ, ಅದನ್ನ ಇವಾಗ ತವ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ನಿಮಿಷ ಆದಮೇಲೆ ಬಬಲ್ಸ್ ಬರೋದು ಗೊತ್ತಾಗುತ್ತೆ. ಬಬಲ್ಸ್ ಬಂದಂಗೆ ನಾವು ಒಂದು ಸೈಡ್ ತಿರುಗಿಸ್ಕೊಳ್ಬೇಕಾಗತ್ತೆ. ನೋಡಿ, ಒಂದು ಸೈಡ್ ತಿರುಗಿಸ್ಕೊಂಡಂಗೆ ಈ ದೋಸೆ ಅಲ್ಲೆಯಿಂದ ಹಿಂಗೆ ಪ್ರೆಸ್ ಮಾಡ್ಕೊಂಡ್ರಾಯ್ತು, ಅಥವಾ ಬಟ್ಟೆಯಿಂದ ಪ್ರೆಸ್ ಮಾಡಿಕೊಂಡ್ರೂ ಆಯಿತು. ಎರಡು ಸೈಡುವೆ ನೀಟಾಗಿ ಬೆಂದ ಮೇಲೆ ನಾವು ತುಪ್ಪ ಹಾಕಿದ್ರೆ ರಾಗಿ ರೊಟ್ಟಿ ರೆಡಿ ಆಗಿಬಿಡುತ್ತೆ. ಒಂದು ಸಲ ಈ ಥರ ರಾಗಿ ರೊಟ್ಟಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಷ್ಟು ಸಾಫ್ಟಾಗಿರುತ್ತೆ. ಕೆಲವರು ರಾಗಿ ರೊಟ್ಟಿ ತುಂಬ ಗಟ್ಟಿ ಇರುತ್ತೆ ಅಂತಲೇ ತಿನ್ನೋದಿಲ್ಲ, ಆದರೆ ಈ ಮೆಥಡಲ್ಲಿ ಮಾಡಿ ನೋಡಿ ತುಂಬ ಸಾಫ್ಟಾಗಿ ಬರುತ್ತೆ. ನಾನು ಈ ರಾಗಿ ರೊಟ್ಟಿಗೆ ಸೊಪ್ಪಿನ ಪಲ್ಯ ಮಾಡ್ಕೊಂಡಿದ್ದೆ. ರಾಗಿ ರೊಟ್ಟಿ ಸೊಪ್ಪಿನ ಪಲ್ಯ ತುಂಬ ಚೆನ್ನಾಗಿತ್ತು. ನೋಡಿ, ನಾನಿಲ್ಲಿ ನಿಮಗೆ ಒಂದು ರಾಗಿ ರೊಟ್ಟಿನ ಈ ಥರ ಮುದ್ರಿ ತೋರಿಸ್ತಾ ಇದ್ದೀನಿ. ಒಂದಿಷ್ಟು ಮುರಿತಾ ಇಲ್ಲ, ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬಂದಿತ್ತು.
ಹಾಗಿದ್ದರೆ ನಿಮಗೆ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಾನು ಮಾಡಿರೋ ಈ ರಾಗಿ ರೊಟ್ಟಿ ಸೊಪ್ಪಿನ ಪಲ್ಯ ನಿಮ್ಗೊಂದು ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆವಾಗ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you and God bless you.